ಬಾಲಿವುಡ್ನಲ್ಲಿ ರಾಮಾಯಣ ಸಿನಿಮಾ ದೊಡ್ಡ ಮಟ್ಟದಲ್ಲಿ ತಯಾರಾಗ್ತಿರುವ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ರಾಮನಾಗಿ ranbirkapoor, ಸೀತೆಯಾಗಿ ಸಾಯಿಪಲ್ಲವಿ ಮಿಂಚಲಿದ್ದಾರೆ. ಹತ್ತು ಹಲವು ಕಾರಣಕ್ಕೆ ಆಗಾಗ ಸುದ್ದಿಯಾಗ್ತಿರುವ ಬಹುಕೋಟಿ ವೆಚ್ಚದ Ramayana ಕ್ಕೆ Rockingstaryash ಬಂಡವಾಳ ಹೂಡಲು ನಿರ್ಧರಿಸಿದ್ದಾರೆ. ದಂಗಲ್ ಸಿನಿಮಾ ಖ್ಯಾತಿಯ Niteshtiwari Ramayana ಅನ್ನೋ ಮಹಾ ಪ್ರಾಜೆಕ್ಟ್ಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಈ ಸಿನಿಮಾದಲ್ಲಿ ranbirkapoor, ಸಾಯಿಪಲ್ಲವಿ ರಾಮಸೀತೆಯಾಗಿ ನಟಿಸಲಿದ್ದಾರೆ. ಹಾಗೆ rockybhai ರಾವಣನಾಗಿ ಆರ್ಭಟಿಸಲಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಿದೆ. ಈ ಸುದ್ದಿ ಕೇಳಿದ ಅಭಿಮಾನಿಗಳು ಯಶ್ನ ರಾವಣನ ಪಾತ್ರದಲ್ಲಿ ಕಣ್ತುಂಬಿಕೊಳ್ಳಲು ಕಾಯ್ತಿದ್ದಾರೆ. ಈ ನಡುವೆ Yash ಇದೇ Ramayana ಚಿತ್ರಕ್ಕೆ ನಿರ್ಮಾಪಕನಾಗಲು ಸೈ ಎಂದಿದ್ದಾರೆ. ನಟ Yash ಸದ್ಯ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಮೂಲಕ ಟಾಕ್ಸಿಕ್ ಸಿನಿಮಾವನ್ನ ಕೆವಿಎನ್ ಪ್ರೊಡಕ್ಷನ್ ಜೊತೆಗೆ ಸೇರಿ ನಿರ್ಮಾಣ ಮಾಡ್ತಿದ್ದಾರೆ. ಈಗ ಇದೇ ಬ್ಯಾನರ್ ಅಡಿ Ramayana ಸಿನಿಮಾಗೂ ಬಂಡವಾಳ ಹೂಡ್ತಿದ್ದಾರೆ. ಕನ್ನಡದ ನಟರೊಬ್ಬರು Bollywood ನ ಇಂಥ ಬಿಗ್ ಬಜೆಟ್ ಪ್ರಾಜೆಕ್ಟ್ಗೆ ನಿರ್ಮಾಪಕನಾಗಿ ಎಂಟ್ರಿ ಕೊಡ್ತಿರುವುದು ಖುಷಿಯ ಸಂಗತಿ. ಅಂದಹಾಗೆ namitmalhotra ಪ್ರೈಮ್ ಫೋಕಸ್ ಮೂಲಕ ಬಹುನಿರೀಕ್ಷಿತ Ramayana ಚಿತ್ರ ನಿರ್ಮಿಸುತ್ತಿದ್ದಾರೆ. ಇವರ ಜೊತೆಗೆ ಈಗ Yash ಕೂಡ ಕೈ ಜೋಡಿಸಿದ್ದಾರೆ. ಮೂಲಗಳ ಪ್ರಕಾರ Yash Ramayana ಚಿತ್ರಕ್ಕೆ 80 ಕೋಟಿ ಸಂಭಾವನೆ ಪಡೆಯಬೇಕಿತ್ತಂತೆ. ಆದ್ರೆ ಸಂಭಾವನೆ ಬೇಡ ಎಂದಿರುವ rockybhai ತಾವೇ ಚಿತ್ರ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. Yash Ramayana ಸಿನಿಮಾ ನಿರ್ಮಾಣ ಮಾಡ್ತಾರೆ ಅನ್ನೋ ವಿಚಾರ ಕೆಲ ದಿನಗಳಿಂದ ಹಬ್ಬಿತ್ತು. ಆದ್ರೆ ಈಗ ಈ ಬಗ್ಗೆ ಅಧಿಕೃತ ಮಾಹಿತಿ ಹೊರಬಿದ್ದಿದೆ. ಈ ಮೊದಲು Ramayana ಕಥೆ ಆಧರಿಸಿ ಆದಿಪುರುಷ ಸಿನಿಮಾ ಮೂಡಿ ಬಂದಿತ್ತು. ಆದ್ರೆ ಅಂದುಕೊಂಡ ಮಟ್ಟಿಗೆ ಯಶಸ್ಸು ಸಿಕ್ಕಿಲ್ಲ. ಹೀಗಾಗಿ Bollywood Ramayana ಕ್ಕೆ ಶ್ರದ್ಧೆಯಿಂದ ಕೆಲಸ ಸಾಗ್ತಿವೆ. ಅದರಲ್ಲೂ ರಾಮನಾಗಿ ಮಿಂಚಲಿರೋ ರಣಬೀರ್ ತಮ್ಮ ಟ್ರೈನರ್ ಜೊತೆ ಹಳ್ಳಿಗೆ ಹೋಗಿ ತರಬೇತಿ ಪಡೆದುಕೊಳ್ತಿದ್ದಾರೆ.